ಶ್ರೀ ನಾರಾಯಣ ಗುರುಗಳ 170ನೇ ಜಯಂತ್ಯೋತ್ಸವ ಸಂಭ್ರಮಾಚರಣೆ. ನಾರಾಯಣ ಗುರುಗಳು ವ್ಯಕ್ತಿ ತನ್ನನ್ನ ತಾನು ತಿದ್ದಿಕೊಂಡು ಲೋಕವನ್ನ ತಿದ್ದಬೇಕು ಎಂದು ತಮ್ಮ ಚಿಂತನೆಗಳ ಮೂಲಕ ಜನರ ಮನ ಪರಿವರ್ತನೆಯನ್ನ ಮಾಡಿದ್ರು ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಈಡಿಗ ಸಮಾಜದ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾರಾಯಣ ಗುರುಗಳು ಜಾತಿ, ಮತ, ಪ್ರದೇಶ, ಕಾಲಗಳ ವ್ಯಾಪ್ತಿಯನ್ನ ಮೀರಿ ವಿಶಾಲತೆಗೆ ತನ್ನನ್ನ ಒಡ್ಡಿಕೊಂಡು ಗುರುಗಳು ಸಾಧನೆ, ವರ್ಚಸ್ಸು ಮತ್ತು ಕೆಲಸಗಳ ಮೂಲಕ ಗುರುವಾಗಿ ಬೆಳೆದು ನಿಂತರು. ಹೀಗೆ ಮೌನ ಕ್ರಾಂತಿಯ ಮೂಲಕ ಸಮಾಜ ಪರಿವರ್ತನೆಯನ್ನ ಮಾಡಿದ ಪರಿವರ್ತನಾ ಶಿಲ್ಪಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ದೇಶ ಕಂಡ ಅದ್ಭುತ ದಾರ್ಶನಿಕ ಚಿಂತಕ, ಅಪ್ಪಟ ಸಮಾಜವಾದಿ. ಭಾರತೀಯ ಸಮನ್ವಯ ಧಾರ್ಮಿಕ ಪರಂಪರೆಯಲ್ಲಿ ಅಪರೂಪವಾಗಿ ಕಂಡುಬರುವ ಸಿದ್ಧಾಂತವಾಗಿದೆ. ಅವರ ಧಾರ್ಮಿಕ ಸಿದ್ಧಾಂತಗಳು ವಾದಕ್ಕಾಗಿ ಮಾತ್ರವಲ್ಲ, ವಾದಿಸಿ ಗೆಲ್ಲಲು ಅಲ್ಲ, ಅದು ಸರ್ವರ ಜೀವನದ ಧರ್ಮವಾಗಬೇಕು ಎಂದು ತಾನು ಕಂಡ ಸತ್ಯವನ್ನ ಆಚರಿಸಿದ್ರು ಎಂದು ಹೇಳಿದರು. 19ನೇ ಶತಮಾನದಲ್ಲಿ ಭಾರತ ಹಲವಾರು ಸಂತ ತತ್ವಗಳನ್ನ ಕಂಡಿದೆ. ಎಷ್ಟೋ ಸಮಾಜ ಸುಧಾರಕರು ಬಂದು ಹೋಗಿದ್ದಾರೆ, ತಮ್ಮ ಚಿಂತನೆಗಳನ್ನ ಅರ್ಪಿಸಿದ್ದಾರೆ. ಆದರೆ ನೀರಿನಲ್ಲಿ ಇಳಿದು ಚಳಿಯನ್ನ ಅನುಭವಿಸದಂತೆ ಪ್ರಾಯೋಗಿಕ ನೆಲೆಯಲ್ಲಿ ಹೋರಾಟದ ಮೂಲಕ ಸಮಾಜ ಸುಧಾರಣೆಯನ್ನ ಮಾಡಿದ ಗುರು ಎಂದ್ರೆ ಅದು ನಾರಾಯಣ ಗುರುಗಳು ಮಾತ್ರ ಎಂದರು. ಕಾರ್ಯಕ್ರಮದಲ್ಲಿ ನಿಟ್ಟೂರು ತೀರ್ಥಹಳ್ಳಿ ಆರ್ಯ ಈಡಿಗ ಸಮಾಜದ ಗುರುಗಳಾದ ರೇಣುಕಾನಂದ ಮಹಾಸ್ವಾಮಿಗಳು ಸಮಾರಂಭದ ಸಾನ್ನಿಧ್ಯವನ್ನ ವಹಿಸಿ ಆಶೀರ್ವಚನ ನೀಡಿದರು. ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ, ವೀರನಗೌಡ ಪೊಲೀಸ್ ಪಾಟೀಲ್, ವೀರಣ್ಣ ಹುಬ್ಬಳ್ಳಿ, ಈಡಿಗ ಸಮಾಜದ ಕೊಪ್ಪಳ ಜಿಲ್ಲಾಧ್ಯಕ್ಷ ಕಾಶಿ ವಿಶ್ವನಾಥ ಬಿಚ್ಚಾಲಿ, ಗೌರವಾಧ್ಯಕ್ಷ ವೆಂಕಟೇಶ್ ಆರ್ ಗುತ್ಕೇದಾರ್, ಉದ್ಯಮಿದಾರ ಪ್ರದೀಪ್ ಶೇಟ್ ಹಾನಗಲ್, ಜಿಲ್ಲಾ ಕಮಿಟಿ ಸದಸ್ಯ ರಾಜಪ್ಪ ಎಚ್ ಇಳಿಗೇರ್ ಸೇರಿದಂತೆ ಸಮಾಜದ ಇನ್ನು ಅನೇಕ ಗಣ್ಯಮಾನ್ಯರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. CA Adi, NKS TV 4 news, Yelburga.
ಜೀವನಕ್ಕೆ ಅವಶ್ಯಕವಾಗಿ ಬೇಕಾಗಿದೆ ಅಂತಂದ್ರೆ, ಈ ಭೂಮಿಯ ಮೇಲೆ ಮನುಷ್ಯನ ಜನ್ಮ ಬಹಳ ಶ್ರೇಷ್ಠವಾಗಿ ಸಾರ್ಥಕಪಡಿಸ್ಕೊಳ್ಬೇಕು. ಈ ಭೂಮಿಯ ಮೇಲೆ ನಾವು ಸಹ ಸಂಸ್ಕಾರವನ್ನ, ಶಿಕ್ಷಣವನ್ನ ಪಡ್ಕೊಂಡ್ರೆ ಉತ್ತಮರಾದಂತಹ ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ.
ಕಠಿಣ ವ್ರತಗಳನ್ನು ಮಾಡಿದ್ರು, ಸಾಕಷ್ಟು ಅಧ್ಯಯನಗಳನ್ನು ಮಾಡಿದ್ರು. ಅವು ಎಲ್ಲವುಗಳನ್ನು ಮಾಡಿ ಒಬ್ಬ ದಾರ್ಶನಿಕರಾದರು. ದಾರ್ಶನಿಕರಾಗಿ ಸಾಕಷ್ಟು ಬದಲಾವಣೆಗೆ ನಾಂದಿಯನ್ನಾಡಿದ್ರು. ಆವಾಗ ಸಮಾಜ ಅವರಿಂದ ಇಡೀ ಕೇವಲ ಒಂದು ಈಡಿಗ ಸಮಾಜ ಅಲ್ಲ, ಯಾರು ತುಳಿತಕ್ಕೆ ಒಳಗಾದಂತ ಎಲ್ಲರೂ ಕೂಡ ಅವಾಗ ಅವರ ಅನುಯಾಯಿಗಳಾಗಿ ಸಮಾಜ ಪರಿವರ್ತನೆಯಾಗಿ ಕೆಲಸ ಮಾಡಿದ್ದನ್ನ ನಾವೆಲ್ಲರೂ ಕೇಳ್ತಾ ಇದ್ದೀವಿ. ಹಾಗೆ ಕಾಲ ಕಾಲಕ್ಕೆ ಒಬ್ಬ ಮಹಾ ಪುರುಷರು ಹುಟ್ಟುತ್ತಾರ ಅನ್ನೋದಕ್ಕೆ ಇವರೆಲ್ಲ ಸಾಕ್ಷಿ. ಅವತ್ತೇನು ಬಸವಣ್ಣನು ನಾವು ಇವತ್ತು ಹೇಳ್ತೀವಿ, ಹಾಗೆ ಬುದ್ಧನ ಹೇಳ್ತೀವಿ, ಹಾಗೆ ಇವತ್ತು ನಾವು ಅನೇಕ ಛತ್ರಪತಿ ಶಿವಾಜಿ ಅವರನ್ನ ಹೇಳ್ತೀವಿ. ಇವತ್ತು ನಾವು ಕಿತ್ತೂರು ರಾಣಿ ಚೆನ್ನಮ್ಮನ ಹೇಳ್ತೀವಿ, ಸಂಗೊಳ್ಳಿ ರಾಯಣ್ಣನ ಹೇಳ್ತೀವಿ. ಹಾಗೆ ಸ್ವತಂತ್ರ ಪೂರ್ವದಲ್ಲಿ.